ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ಓಂ ಶ್ರೀ ಸರಸ್ವತೈ ನಮಃ ಓಂ ಶ್ರೀ ಮಾತೃದೇವೋ ಭವ ತತ್ವಮಸಿ ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು ಪ್ರೇಕ್ಷಕರೇ ಇದು ತತ್ವಮಸಿ ಚಾನಲ್ ಮಾಸಭುಶಃ ಉಡುಪಿ ನ್ಯೂಮರಾಲಜಿ ಆ್ಯಂಡ್ ಆಸ್ಟ್ರಾಲಜಿ ವತಿಯಿಂದ ಪ್ರತಿ ತಿಂಗಳು ಮೂಡು ಬರ್ತಾ ಇರ್ತಕ್ಕಂಥ ಈ ಮಾಸಭವಿಶ್ಯವನ್ನು ಈ ವರ್ಷದ ಕೊನೆಯ ಎಪಿಸೋಡ್ ನಾವು ಮಾಡ್ತಾ ಇದ್ದೀವಿ ಇದು ಡಿಸೆಂಬರ್ ಎಪಿಸೋಡ್ ಇದು ಗೋಚಾರ ಫಲ ಗೋಚಾರ ಫಲ ಅಂದ್ರೆ ಯಾರಿಗೂ ಭವಿಷ್ಯವನ್ನು ಹೇಳ್ತಾ ಇಲ್ಲ ಗ್ರಹಗಳ ಮೂಮೆಂಟ್ ಮೇಲೆ ಯಾವ್ಯಾವ ರಾಶಿಗಳಲ್ಲಿ ಗ್ರಹಗಳ ಚಲನೆ ಇದೆ ಅಂತಕ್ಕಂಥ ಆಧಾರದ ಮೇಲೆ ಯಾವ ರಾಶಿ ಮೇಲೆ ಯಾವ ತರದ ಪ್ರಭಾವ ಬೀರಬಹುದು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದೀವಿ ಈಗ ಕ್ವಿಕ್ಕಾಗಿ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಅಂತ ನೋಡಿಕೊಂಡ ಬನ್ನಿ ಮೊದಲನೇದಾಗಿ ಶನಿ ಮೀನ ರಾಶಿಯಲ್ಲಿದ್ದಾರೆ ನೆಕ್ಸ್ಟ್ ಗುರು ಭಗವಾನರು ಕರ್ಕಾಟಕ ರಾಶಿಯಿಂದ ಮಿಥುನ್ ರಾಶಿಗೆ ಡಿಸೆಂಬರ್ ಐದನೇ ತಾರೀಕು ವಕ್ರವಾಗಿ ವಾಪಸ್ ಬಂದಿದ್ದಾರೆ ಕೇತು ಭಗವನ್ರು ಸಿಂಹರಾಶಿಯಲ್ಲಿದ್ದರೆ ಶುಕ್ರ ಭಗವಾನರು ಮತ್ತು ಬುಧ ಭಗವಾನರು ಇಬ್ಬರೂ ರುಚಿಕ ರಾಶಿಯಲ್ಲಿದ್ದಾರೆ ಧನುಸು ರಾಶಿಯಲ್ಲಿ ಸೂರ್ಯ ಭಗವಾನರು ಕುಜ ಭಗವಾನರು ಇದ್ದಾರೆ ವೃಶ್ಚಿಕ ರಾಶಿಯಲ್ಲಿ ಏಳನೇ ತಾರೀಕು ಬುಧರು ಬಂದರೆ ಧನಸು ರಾಶಿಗೆ ಕುಜರು ಒಂಬತ್ತನೇ ತಾರೀಕು ಸೂರ್ಯ ಭಗವಾನರು ಹದಿನಾರನೇ ತಾರೀಕು ಚಲನೆ ಮಾಡಿದ್ದಾರೆ ನೆಕ್ಸ್ಟ್ ಯಥಾಸ್ಥಿತಿ ರಾಹು ದೇವರು ಕುಂಭರಾಶಿಯಲ್ಲಿ ಮೂಲ ತ್ರಿಕೋನದಲ್ಲಿ ಸಂತುಷ್ಟರಾಗಿದ್ದರೆ ಶನಿ ಭಗವಾನರು ಮೀನರಾಶಿಯಲ್ಲಿ ಉತ್ತರಾಭಾದ್ರಾ ನಕ್ಷತ್ರದಲ್ಲಿ ಶನಿ ಭಗವಾನರ ನಕ್ಷತ್ರದಲ್ಲಿದ್ದಾರೆ ಗುರು ಮಾತ್ರ ಸ್ವಂತ ನಕ್ಷತ್ರವಾಗಿರ್ತಕ್ಕಂಥ ಪುನರ್ವಸು ನಕ್ಷತ್ರದಲ್ಲಿದ್ದಾರೆ ಧನಸು ರಾಶಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದ ಕೊನೆ ಎಪಿಸೋಡು ಧನಸು ರಾಶಿಗಾಗಿ ಧನಸು ರಾಶಿಯವರು ಪ್ರತಾಪವಂತರು ಆದರೆ ಎಲ್ಲ ಗೊತ್ತು ಅಂತ ನೆಗ್ಲಿಜೆನ್ಸು ಕೂಡ ಇರುತ್ತೆ ಇವರಲ್ಲಿ ಗುರು ನಿಮ್ಮನ್ನು ನೋಡ್ತಾ ಇದ್ದರು ನಿಮ್ಮನ್ನು ನೋಡ್ತಾ ಇದ್ರು ಅಂದರೆ ನಿಮ್ಮ ರಾಶಿಗೆ ಏಳನೇ ಮನೆಯಲ್ಲಿದ್ದ ಏಳನೇ ಮನೆ ಪ್ರಯಾಣಗಳು ವ್ಯಾಪಾರ ಮದುವೆ ಮದುವೆಗಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರು ಹೊಸ ವ್ಯಾಪಾರಗಳಕ್ಕೆ ಪ್ರಾರಂಭ ಮಾಡ್ತಕ್ಕಂಥವ್ರು ಆಲ್ರೆಡಿ ವ್ಯಾಪಾರ ಅಭಿವೃದ್ಧಿಗಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಸಂಸಾರ ಜೀವನವನ್ನು ಸರಿಪಡಿಸ್ಕೊಳ್ತಕ್ಕಂಥವ್ರಿಗೆ ಎಲ್ಲರಿಗೂ ಸಕಾಲ ಇದೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಬರೀತಕ್ಕಂಥವ್ರು ಗುರುಗಳ ಅನುಗ್ರಹಣೆ ನಿಮ್ಮ ಮೇಲೆ ಚೆನ್ನಾಗಿದೆ ನಿಮ್ಮ ರಾಶಿಯಲ್ಲಿ ಕುಜಾ ಮತ್ತೆ ಸೂರ್ಯ ಭಗವಂತ ಇದ್ದಾರೆ ಸ್ವಲ್ಪ ಜಾಸ್ತಿ ಜಾಸ್ತಿಯಾಗಿ ಕೋಪ ಹಠ ರೇಗಾಡೋದು ಕೂಗಾಡೋದು ಇದೆಲ್ಲ ಸ್ವಲ್ಪ ಸಂದರ್ಭಗಳು ಜಾಸ್ತಿ ಇದೆ ತಾಳ್ಮೆಯಿಂದ ವರ್ತಿಸಿ ಮೂರನೇ ಮನೆಯಲ್ಲಿ ರಾಹು ನಿಮಗೆ ಜಯವನ್ನು ಕೊಡ್ತಾ ಇದ್ದಾನೆ ಸಡನ್ ಅವಕಾಶಗಳನ್ನು ಕೊಡ್ತಾ ಇದ್ದರು ಎಕ್ಸ್ಪೆಷಲಿ ಸೈನ್ಸ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಟೆಕ್ನಾಲಜಿ ಫೀಲ್ಡಲ್ಲಿ ಯಾರು ಟೆಕ್ನಾಲಜಿಯನ್ನು ಕಲಿತೀವಿ ಎ ಐ ಕಂಪ್ಯೂಟರ್ ಸೈನ್ಸ್ ರಾಕೆಟ್ ಸೈನ್ಸ್ ಸ್ಪೇಸ್ ಸೈನ್ಸ್ ಈ ಥರ ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ರನ್ ಸೈನ್ಸನ್ನು ಕಲಿತಕ್ಕಂಥವ್ರಿಗೆ ರಾಹು ರಿಸರ್ಚ್ ಓರಿಯೆಂಟೆಡ್ ಪ್ಲಾನೆಟ್ ಆಗಿರೋದ್ರಿಂದ ಸಪೋರ್ಟಿವ್ ಆಗಿದ್ದಾರೆ ಸುಖದ ಭಾವದಲ್ಲಿ ರಾಹು ಇರೋದರಿಂದ ಸೋಂಬೇರಿತನವನ್ನು ಬಿಟ್ಬಿಡಿ ಶನಿ ಭಗವಾನರನ್ನು ಆರಾಧನೆ ಮಾಡಿ ತಿಂಗಳಿಗೊಂದು ಸರ್ತಿ ಆದರೂ ಸ್ವಾಮಿ ದರ್ಶನ ಮಾಡಿಕೊಂಡು ಭಗವಂತನಲ್ಲಿ ಭಕ್ತಿಯಿಂದ ನೆನೆಸಿದರೆ ದೇವರ ಕೃಪೆ ಸಿಕ್ಕತ್ತೆ ಕೇತು ಭಗವನ್ರು ಭಾಗ್ಯಸ್ಥಾನದಲ್ಲಿದ್ದಾರೆ ಸುಲಭವಾಗಿ ಯಾವುದು ಜಾಬ್ ಸೆಟಲ್ಮೆಂಟ್ಸ್ ಇವೆಲ್ಲ ಸಿಕ್ಕೋದಿಲ್ಲ ತಂದೆಗೆ ಕೂಡ ಶ್ರಮೆ ಜಾಸ್ತಿ ಇರುತ್ತೆ ಪಿತೃಸ್ಥಾನದಲ್ಲಿ ಕೇತು ಇರೋದ್ರಿಂದ ತಮ್ ತಂದೆಗೆ ಸ್ಟ್ರೆಸ್ಸು ಟೆನ್ಷನ್ನು ನಾನಾ ರೀತಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿರುತ್ತೆ ಇಲ್ಲಿ ವ್ಯಯಸ್ಥಾನದಲ್ಲಿ ಶುಕ್ರ ಭಗವನ್ರು ಬುಧರಿದ್ದಾರೆ ಶುಕ್ರ ಎಂಟರ್ಟೈನ್ಮೆಂಟ್ ಪ್ಲಾನೆಟ್ ಅದು ಜಲರಾಶಿಯಲ್ಲಿದ್ದಾರೆ ಜಲ ಅಂದರೆ ಲಿಕ್ಕರ್ರು ಎಂಟರ್ಟೈನ್ಮೆಂಟು ಕಾಸ್ಮೆಟಿಕ್ಸು ಇದೆಲ್ಲ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು ಜಲರಾಶಿಯಲ್ಲಿ ಶುಕ್ರ ಭಗವನ್ರು ಇದ್ದಾರೆ ಸ್ತ್ರೀಕಾರಕರು ಕೂಡ ಶುಕ್ರನೇ ಆದ್ದರಿಂದ ಡಿಸೆಂಬರ್ ಕೊನೆಗೆ ಈ ಈ ಸರ್ತಿ ನಾವು ಕುಡಿಯೋದು ಬಿಟ್ಟು ಬಿಡ್ತೀವಿ ಇನ್ನು ಮುಂದೆ ಕುಡಿಯೋದೇ ಇಲ್ಲ ಅನ್ನೋರು ದಯವಿಟ್ಟು ಇವತ್ತಿಂದನೇ ಬಿಟ್ಬಿಡಿ ಡಿಸೆಂಬರಲ್ಲಂತೂ ಬಿಡೋಕ್ಕಾಗಲ್ಲ ಆಮೇಲೆ ಜನವರಿಗೆ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ದಾಡ್ ಹ್ಯಾಬಿಟ್ಸನ್ನು ಬಿಡ್ಬಿಡಿ ಪೋಸ್ಟ್ಪೋನ್ಮೆಂಟ್ ಆಫ್ ವರ್ಕ್ಸನ್ನು ಬಿಟ್ಬಿಡಿ ಬೇಡ ಬಿಡ್ಸಂದ್ರೆ ಎಲ್ಲರೂ ಮಾಡ್ತಾರೆ ಅಂತ ಹೇಳ್ತಾರೆ ಮಾಡ್ತಾರ ಅನ್ವಯಿಸುತ್ತೆ ಪೋಸ್ಟ್ ಬೋನ್ಮೆಂಟ್ ಆಫ್ ವರ್ಕ್ಸ್ ಬೇಡ ಶ್ರದ್ಧಾ ಭಕ್ತಿಗಳನ್ನು ಬೆಳೆಸ್ಕೊಳ್ಳಿ ತುಂಬಾ ಟ್ಯಾಲೆಂಟೆಡ್ ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುತ್ತೆ ನಿಮ್ಮಲ್ಲಿ ಓವರ್ ಆಲ್ ಆಗಿ ರವಿ ಕುಜಾ ರಾಶಿಯಲ್ಲಿ ಇದ್ರು ಗುರು ನೋಡ್ತಾ ಇರೋದ್ರಿಂದ ಆ ನೆಗೆಟಿವ್ ಎನರ್ಜಿ ಕಮ್ಮಿ ಆಗತ್ತೆ ಪೇಷನ್ಸೇಂದ್ರಿ ಸ್ವಲ್ಪ ಯೋಗ ಮೆಡಿಟೇಷನ್ ಕೂಡ ಪ್ರಾಕ್ಟೀಸ್ ಮಾಡಿ ಕೇತು ಭಗವಾನರನ್ನು ಒಳಸ್ಕೊಳ್ಳೋದಕ್ಕೆ ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡಿ ಶನಿ ಭಗವಾನರನ್ನು ಒಳಸ್ಕೊಳ್ಳೋದಕ್ಕೆ ಹನುಮಾನ್ ಚಾಲೀಸ ಓದ್ಕೊಳ್ಳಿ ನಿಮ್ಮ ರಾಶಿಗೆ ಹನ್ನೆರಡನೇ ಮನೆಯಲ್ಲಿರ್ತಕ್ಕಂಥ ಬುಧರನ್ನ ಒಲಸ್ಕೊಳ್ಳೋದಕ್ಕೆ ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರ ಓದಿ ಶುಕ್ರ ಭಗವಾನರನ್ನು ಒಲಿಸ್ಕೊಳ್ಳೋದು ತುಂಬ ಈಸಿ ನೀವು ಕನಕದಾರ ಸ್ತೋತ್ರವನ್ನು ಓದ್ಕೊಳ್ಳಿ ಲಕ್ಷ್ಮಿ ಆರಾಧನೆ ಮಾಡಿ ಆಲ್ ಆಗಿ ಫಿಫ್ಟಿ ಫಿಫ್ಟಿ ಪರ್ಸೆಂಟು ವರಿ ಮಾಡ್ತಕ್ಕಂಥದ್ದು ಏನೂ ಇಲ್ಲ ಈ ವರ್ಷ ಮಿಕ್ಸಡ್ ರಿಸಲ್ಟ್ಸ್ ಇತ್ತು ಆದರೂ ಕೂಡ ಮುಂದಕ್ಕೆ ಅದು ಬದಲಾವಣೆಗಳು ಸಾಕಷ್ಟು ಬದಲಾವಣೆಗಳಾಗ್ತಾ ಇರೋದರಿಂದ ಧೈರ್ಯವಾಗಿರಿ ಈಗ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ನಾವು ಕೆಲವು ಟಿಪ್ಸನ್ನು ತಿಳ್ಕೊಂಡು ಯಥಾಸ್ಥಿತಿಯಾಗಿ ಪ್ರತಿ ಎಪಿಸೋಡ್ನಂತೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ ಇವತ್ತಿನ ಸಬ್ಜೆಕ್ಟು ಸಂತಾನ ಭಾಗ್ಯ ಸಾಕಷ್ಟು ಜನ ಫೋನ್ ಮಾಡ್ತಾ ನವ ನವದಂಪತಿಗಳು ಸರ್ ನಮಗೆ ಮದುವೆ ಆಗಿ ಐದು ವರ್ಷ ಆಗಿದೆ ಹತ್ತು ವರ್ಷ ಆಗಿದೆ ಮಕ್ಕಳಾಗಿಲ್ಲ ಏನಾದರೂ ಪರಿಷ್ಕಾರ ಕೊಡಿ ನಾವೆಲ್ಲ ದೇವಸ್ಥಾನ ಹೋಗಿ ಆಯಿತು ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಆಯಿತು ಏನೂ ತೊಂದರೆ ಇಲ್ಲ ಅಂತಾರೆ ಏನೋ ಒಂದು ದೋಷ ಇದೆ ಅಂತ ಹೇಳ್ತಾರೆ ನಮಗೇನಾದರೂ ಪರಿಷ್ಕಾರ ಕೊಡಿ ನಾನೊಂದು ಸಣ್ಣ ಪ್ರಯತ್ನವನ್ನು ಮಾಡದ ಮಾಡ್ತಾ ಇದ್ದೀನಿ ನನಗೆ ಗೊತ್ತಿರತಕ್ಕಂಥ ವಿಚಾರಗಳು ನಾನು ಕೆಲವು ಬುಕ್ಸಿಂದ ಮತ್ತು ಗೂಗಲ್ ಇನ್ಫಾರ್ಮೇಷನಿಂದ ತೊಗೊಂಡು ನಿಮಗೆ ನಾನು ಕೊಡ್ತಾ ಇದ್ದೀನಿ ನಿಮಗೂ ಏನಾದರೂ ಇದರ ಅಡಿಷ್ನಲ್ಲಾಗಿ ಕೆಲವು ಸಂತಾನ ಭಾಗ್ಯತ್ತಾಗಿ ಸ್ತೋತ್ರ ಮಂತ್ರ ಗೊತ್ತಿದ್ದರೆ ಅದನ್ನು ನೀವು ಅಳವಡಿಸ್ಕೊಳ್ಳಿ ಮುಖ್ಯವಾಗಿ ಸಂತಾನ ಡಿಲೇ ಆಗಬೇಕಂದ್ರೆ ಜಾತಕದಲ್ಲಿ ಸಂತಾನ ರಾಶಿ ಅಂದರೆ ಐದನೇ ಮನೆ ಪಾಪಗ್ರಹಗಳ ಸಂಪರ್ಕದಲ್ಲಿರಬೇಕು ಸಂತಾನ ರಾಶಿ ಅಧಿಪತಿ ಏನಾದರೂ ನೀಚಭಾವದಲ್ಲಿದ್ದು ಪಾಪಗ್ರಹಗಳ ಸಂಪರ್ಕದಲ್ಲಿದ್ದು ಅಥವಾ ಸಂತಾನ ರಾಶಿಯ ಅಧಿಪತಿಯ ನಕ್ಷತ್ರದಲ್ಲಿ ನೀಚ ಗ್ರಹರಿದ್ದರೆ ಸಂತಾನ ಅಧಿಪತಿ ಪಾಪಗ್ರಹಗಳ ಸಂಪರ್ಕದಲ್ಲಿದ್ದರೆ ಸಂತಾನ ರಾಶಿ ಕೇತು ಕುಜ ಶನಿ ಕೇತು ಕುಜ ಶನಿ ಕೇತು ಈ ಥರ ಆ ಗ್ರಹಗಳ ಮಧ್ಯೆ ಇದ್ದರೆ ಪಾಪಕರ್ತರಿ ಯೋಗ ಇದ್ದರೆ ವಂಶದಲ್ಲಿ ಎರಡು ಮದುವೆ ಆಗಿದ್ದು ಸರ್ಪದೋಷ ಇದ್ದರೆ ಸ್ತ್ರೀ ಶಾಪ ಇದ್ದರೂ ಕೂಡ ಸಂತಾನ ಡಿಲೇ ಆಗುತ್ತೆ ಒಂದು ವೇಳೆ ನಿಮ್ಮ ಮದುವೆ ಐದನೇ ತಾರೀಕು ಏಳನೇ ತಾರೀಕು ನಾಲ್ಕು ಎಂಟನೇ ಸಂಖ್ಯೆಗಳಲ್ಲಿ ಆಗಿದ್ದರೂ ಕೂಡ ಸಂತಾನ ಡಿಲೇ ಆಗೋ ಆಗೋದಕ್ಕೆ ಚಾನ್ಸಸ್ ಇರುತ್ತೆ ಹಾಗಾದರೆ ಇದಕ್ಕೆ ಏನು ಪರಿಷ್ಕಾರಗಳು ಮಾಡಬೇಕು ವೈಜ್ಞಾನಿಕವಾಗಿ ನಾವು ಯಾವ ಥರ ಒಂದು ಮೆಜರ್ಮೆಂಟ್ಸನ್ನ ತೊಗೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಹೇಳ್ತಾ ಇದ್ದೀನಿ ಮುಖ್ಯವಾಗಿ ಸಂತಾನ ಆಗಲಿಕ್ಕೆ ನಾನು ಕೆಲವು ಟಿಪ್ಸನ್ನು ಹೇಳ್ತೇನೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಈ ತಾರೀಖುಗಳಲ್ಲಿ ಪ್ರಯತ್ನ ಮಾಡಿ ಅದೇ ರೀತಿ ಆರಿದ್ರ ನಕ್ಷತ್ರ ಮೃಗಶಿರ ನಕ್ಷತ್ರ ಪುನರ್ವಸು ನಕ್ಷತ್ರ ಬುಧವಾರ ಮಿಥುನ ಲಗ್ನ ಒಂದು ವೇಳೆ ಈ ದಿನಗಳು ಏನಾದರೂ ಐದನೇ ತಾರೀಕು ಹದಿನಾಲ್ಕು ಇಪ್ಪತ್ತ್ಮೂರು ಬಂದರೆ ಈ ವಾರಗಳ ಕಾಂಬಿನೇಷನ್ ಬಂದಾಗ ಪಾಸಿಬಿಲಿಟಿ ಜಾಸ್ತಿ ಆಗಿರುತ್ತೆ ಮತ್ತು ವೈಜ್ಞಾನಿಕವಾಗಿ ಸೈಕಲ್ ಇಶ್ಯೂ ಸೈಕಲ್ ಸ್ಟಾರ್ಟ್ ಆದ ಮೇಲೆ ಹದಿನಾಲ್ಕನೇ ದಿನಕ್ಕೆ ಓವಿಲೇಷನ್ ಆಗತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ ಕೆಲವರಿಗೆ ಸೈಕಲ್ಲು ಇಪ್ಪತ್ತೆಂಟು ದಿನ ಇರತ್ತೆ ಮೂವತ್ತು ದಿನ ಇರುತ್ತೆ ಮೂವತ್ತೆರಡು ದಿನ ಇರುತ್ತೆ ಈ ಥರ ವೇರಿಯೇಷನ್ಸ್ ಇರೋದರಿಂದ ನೀವು ಹದಿನಾಲ್ಕನೇ ತಾರೀಕನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಇದಕ್ಕೆ ಎರಡು ದಿನ ಇಂದು ಎರಡು ದಿನ ಮುಂದು ಪ್ರಯತ್ನಗಳನ್ನು ಮಾಡಿ ಇನ್ನೂ ಒಂದು ದಿವಸ ಬೇಕಂದರೆ ಸೇರಿಸ್ಕೊಳ್ಳಿ ಮೂರು ದಿವಸ ಮುಂದು ಮೂರು ದಿವಸ ಇಂದು ಈ ದಿನಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ ಈ ದಿನಗಳು ನಾನು ಕೊಟ್ಟಿರ್ತಕ್ಕಂಥ ನಕ್ಷತ್ರಗಳು ಇಲ್ಲ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಬುಧವಾರ ಈ ದಿನಗಳು ಬಂದಾಗ ಪ್ರಯತ್ನ ಮಾಡಬೇಕು ಸಂತಾನಕ್ಕೆ ಪ್ರಬಲವಾಗಿ ಸಂಜೆ ಐದರಿಂದ ಏಳು ಗಂಟೆವರೆಗೂ ಬೆಳಗಿನ ಜಾವ ನಾಲ್ಕರಿಂದ ಆರು ಗಂಟೆವರೆಗೂ ಪ್ರಶಸ್ತವಾದಂಥ ಕಾಲ ಆವಾಗ ಮೇಲ್ ಆ್ಯಂಡ್ ಫೀಮೇಲ್ ಆ್ಯಕ್ಟಿವ್ ಆಗಿರ್ತಾರೆ ಸೊ ಅದರಿಂದ ಆ ಸಂದರ್ಭದಲ್ಲಿ ಪ್ರಯತ್ನ ಮಾಡೋದರಿಂದ ಸಂತಾನ ಆಗೋದಕ್ಕೆ ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ ಆದರೆ ಪುರಾಣ ಗ್ರಂಥಗಳು ಸೂರ್ಯಾಸ್ತ ಟೈಮಲ್ಲಿ ಬೆಳಗಿನ ಜಾವದಲ್ಲಿ ಗಂಡ ಹೆಂಟಿ ಸೇರಬಾರ್ದು ಅಂತ ಹೇಳ್ತಾರೆ ಆದರೆ ಸಂತಾನದ ಪರ್ಪಸ್ಸಾಗಿ ನೀವು ಇದನ್ನು ಫಾಲೋ ಮಾಡಬೇಕು ಮತ್ತು ಎಷ್ಟೋ ಜನ ನವದಂಪತಿಗಳು ಆಹಾರ ಪದಾರ್ಥಗಳ ಮತ್ತು ಅವರ ಹ್ಯಾಬಿಟ್ಸು ಸರಿ ಇಲ್ದಿರೋದ್ರಿಂದ ಕೂಡ ಸಂತಾನ ಡಿಲೇ ಆಗತ್ತೆ ಇಲ್ಲ ಗಂಡ ಹೆಂಡತಿ ಒಂದು ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಕೆಲಸ ಮಾಡುವಾಗ ಅಥವಾ ವೈಜ್ಞಾನಿಕವಾಗಿ ಕೆಲವು ವಿಚಾರಗಳನ್ನು ಫಾಲೋ ಮಾಡದೇ ಇರುವಾಗ ಆಹಾರ ನಿಯಮಗಳನ್ನು ಪಾಲ್ದೆ ಪಾಲನೆ ಮಾಡದೇ ಇರುವಾಗಲೂ ಕೂಡ ಸಂತಾನ ಡಿಲೇ ಆಗ್ತಾ ಇರುತ್ತೆ ಭಗವಂತ ಅಂತಕ್ಕಂಥವನು ಸಂತಾನದ ಒಂದು ಫಲವನ್ನು ಎಲ್ಲ ಪ್ರಾಣಿಗಳಿಗೆ ಕೊಟ್ಟಂಗೆ ಮನುಷ್ಯನಿಗೂ ಕೂಡ ಕೊಟ್ಟಿದ್ದಾನೆ ಬೇರೆ ಯಾವುದೇ ಪ್ರಾಣಿಗಳು ಟ್ರೀಟ್ಮೆಂಟ್ ಇಲ್ಲದೇ ಮಕ್ಕಳು ಮಾಡ್ಕೊಳ್ತಾ ಇರುವಾಗ ಮನುಷ್ಯರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ನಮ್ಮಲ್ಲಿ ಏನೋ ಕೆಲವು ಲೋಪದೋಷಗಳನ್ನು ನಾವು ಇಟ್ಕೊಂಡಿದ್ದೀವಿ ಆಹಾರ ನಿಯಮಗಳು ಸರಿಯಾಗಿಲ್ದೇ ಇರೋದು ದೇಹಕ್ಕೆ ಸರಿಯಾಗಿರ್ತಕ್ಕಂಥ ವಿಶ್ರಾಂತಿ ಇಲ್ಲದೇ ಇರೋದು ವ್ಯಾಯಾಮ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಾವು ಕೆಲವು ವಿಚಾರಗಳನ್ನು ಹೋಗಿದ್ದೀವಿ ಮತ್ತು ಸಿಂಪಲ್ ಆಹಾರ ಪದಾರ್ಥಗಳನ್ನು ಕೂಡ ಫಾಲೋ ಮಾಡಬೇಕು ರಾತ್ರಿ ಕೆಲವು ನಮ್ಮ ಮನೆಯಲ್ಲಿ ಅವೈಲಬಲ್ಟಿರ್ತಕ್ಕಂಥ ಬಾದಾಮು ಶೇಂಗಾ ಕಡಲೆ ಈ ಥರ ಒಂದು ಮೂರು ನಾಲ್ಕು ಡ್ರೈ ಫ್ರೂಟ್ಸು ಮತ್ತು ಧಾನ್ಯಗಳನ್ನು ನೆನೆಸಿಟ್ಬಿಟ್ಟು ಗಂಡ ಹೆಂಡತಿ ಸಮಭಾಗವಾಗಿ ತಿಂತ ಬಂದು ಈ ಇದನ್ನು ಫಾಲೋ ಮಾಡೋದ್ರಿಂದ ಚಾನ್ಸಸ್ ಐ ಚಾನ್ಸಸ್ ಇರುತ್ತೆ ಮತ್ತು ಸಂತಾನ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ ಒಂದಿದೆ ಮೈಸೂರತ್ರ ನಂಜನಗೂಡಿದೆ ನಂಜನಗೂಡ ಹತ್ತಿರದಲ್ಲಿ ಸಂತಾನ ವೇಣುಗೋಪಾಲ ಸ್ವಾಮಿ ಎಮ್ಮರಗಾಲ ಅಂತಕ್ಕಂಥ ವಿಲೇಜಲ್ಲಿ ಸ್ವಾಮಿ ಕಾಲಲ್ಲಿ ಸಂತಾನದ ಚಕ್ರ ಇದೆ ಹೋಗಿ ಸ್ವಾಮಿ ದರ್ಶನ ಮಾಡಿಕೊಂಡು ಸಂತಾನ ವೇಣುಗೋಪಾಲ ಸ್ವಾಮಿ ಮಂತ್ರವನ್ನು ಒಂದು ಹತ್ತು ನಿಮಿಷ ಅಥವಾ ನೂರ ಎಂಟು ಸಾವಿರದ ಎಂಟು ಜಪ ಮಾಡಿ ಬಂದರೆ ಸಂತಾನದ ಭಾಗ್ಯಕ್ಕೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಈ ಮಂತ್ರ ಈ ಥರ ಇರುತ್ತೆ ಓಂ ಕೃಂ ಕೃಷ್ಣಾಯ ಬ್ರಾಹ್ಮಣ್ಯ ದೇವಾಯ ನಮಃ ಓಂ ಕೃಂ ಕೃಷ್ಣಾಯ ಬ್ರಾಹ್ಮಣ್ಯ ದೇವಾಯ ನಮಃ ದಿನಕ್ಕೆ ಹತ್ತು ನಿಮಿಷ ಗಂಡ ಹೆಂಡ್ತಿ ಓದ್ಕೋಬೇಕು ಆದರೆ ಸೈಕಲ್ ಸ್ಟಾರ್ಟ್ ಆದಮೇಲೆ ಒಂದು ನಾಲ್ಕೈದು ದಿವಸ ಗಂಡ ಹೆಂಡ್ತಿ ಇಬ್ಬರು ಓದ್ಕೊಳ್ದೆ ಇರತಕ್ಕಂಥದ್ದು ಒಳ್ಳೆಯದು ಭಗವಂತನ ಮೇಲೆ ಭಾರ ಹಾಕಿ ಕೆಲವು ಪ್ರಯತ್ನಗಳನ್ನು ಮಾಡಿ ಇನ್ನೂ ಕೆಲವು ವಿಚಾರಗಳು ನಾವು ಆ ಪಬ್ಲಿಕ್ಕಿಗೆ ಹೇಳೋಕ್ಕಾಗದೇ ಇರತಕ್ಕಂಥದ್ದು ಸಂದರ್ಶನ ವೇಳೆ ವೇಳೆಯಲ್ಲಿ ನಾವು ಕೆಲವು ಟಿಪ್ಸನ್ನು ಹೇಳ್ತಾ ಇರ್ತೀವಿ ಇದನ್ನೆಲ್ಲ ಫಾಲೋ ಮಾಡೋದರಿಂದ ಸಂತಾನ ಭಾಗ್ಯಕ್ಕೆ ಸಾಕಷ್ಟು ಅವಕಾಶಗಳಿರುತ್ತೆ ನೈಸರ್ಗಿಕವಾಗಿ ನಾವು ಒಂದು ನಿಯಮಿತವಾಗಿ ಪ್ರಯತ್ನ ಮಾಡೋದರಿಂದ ಈ ಹದಿನಾಲ್ಕಕ್ಕೆ ಮೂರು ದಿನ ಆ ಕಡೆ ಈ ಕಡೆ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಪ್ರಬಲವಾಗಿ ಈ ದಿನಗಳಲ್ಲಿ ಪ್ರಯತ್ನ ಮಾಡೋದರಿಂದ ನಾನು ಹೇಳಿರ್ತಕ್ಕಂಥ ಈವ್ನಿಂಗ್ ಟೈಮು ಮತ್ತು ಬೆಳಗಿನ ಜಾವ ಈ ಎರಡು ಟೈಮಲ್ಲಿ ಎಕ್ಸ್ಪೆಷಲಿ ಈ ತಾರೀಖುಗಳು ಈ ನಕ್ಷತ್ರಗಳು ಕಾಂಬಿನೇಷನ್ ಬಂದಾಗ ಚಾನ್ಸಸ್ಸು ತುಂಬ ಇರುತ್ತೆ ಸಾಕಷ್ಟು ಜನಕ್ಕೆ ಇದು ನಾವು ಪ್ರಯೋಗವನ್ನು ಮಾಡಿದ್ದೀವಿ ನಿಮಗೂ ಕೂಡ ಈ ಪ್ರಯೋಗ ನೀವು ಮಾಡಿ ನಿಮ್ಗೆ ಸಕ್ಸಸ್ ಆಗಿದರೆ ನಮಗೆ ತುಂಬ ಮಹದಾನ ಆಗತ್ತೆ ಎಲ್ಲವೂ ಭಗವಂತನ ಕೃಪೆ ಸೃಷ್ಟಿಯಲ್ಲಿ ಭಗವಂತನ ಧರ್ಮ ಅನ್ನೋದು ಎಲ್ಲ ಪ್ರಾಣಿಗಳು ಪರವಾಗಿ ಸಮಾನವಾಗಿದೆ ನಮ್ಮ ಎದುರುಗಡೆ ಇರತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಸಹಜವಾಗಿ ಮಕ್ಕಳಾಗುವಾಗ ಮನುಷ್ಯರಿಗೂ ಕೂಡ ಆಗತ್ತೆ ಆದರೆ ನಾವು ನಿಯಮಿತವಾದಂಥ ವ್ಯಾಯಾಮ ಆಹಾರ ನಿಯಮಗಳು ಇದನ್ನೆಲ್ಲ ಪಾಲನೆ ಮಾಡಿದರೆ ಶ್ರೀಕೃಷ್ಣನ ಕೃಪೆಯಿಂದ ಎಲ್ಲರಿಗೂ ಸಂತಾನ ಭಾಗ್ಯ ಸಿಕ್ಕು ಸುಖ ಸಂತೋಷದಿಂದ ಸಂಸಾರವನ್ನು ಮಾಡ್ತೀರಿ ಅಂತ ಹೇಳಿದೆ ಈ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್